ಇಸ್ಲಾಂ ಧರ್ಮದ ಮನುಷ್ಯ. ಅವ ಸಜ್ಜನ ಕಸಾಯಿ ಏನು ಮಾಡ್ತಿದ್ದ ಅಂದ್ರ ದಿನನಿತ್ಯ ಕುರಿ ಕೋಳಿ ಮಾಂಸ ಕಡಿದು ಮಾರ್ತಿದ್ದ. ಅವಾಗ ಅವನಲ್ಲಿ ಎಂಥ ಧರ್ಮ ಇತ್ತು ನೋಡ್ರಿ, ಅವನ ಧರ್ಮಕ್ಕಾಗಿ ಸಾಕ್ಷಾತ್ ಪರಮಾತ್ಮನೇ ಅವನ ಮನ್ಯಾಗ ಆಳಾಗಿ ದುಡಿತಿದಂತ. ಆ ಕಸಾಯಿ ದಿನನಿತ್ಯ ಏನ್ ಮಾಡ್ತಿದ್ದ ಅಂದ್ರೆ ಕುರಿ ಕೋಳಿ ಮಾಂಸ ಕಡಿದು ಮಾರ್ತಿದ್ದ. ಅವಾಗ ಅವನಲ್ಲಿ ಒಂದು ಆ ಕಲ್ಲಿತ್ತು, ಒಂದು ಕಲ್ಲ ತಕಡ್ಯಾಗ ಒಂದು ಕಲ್ಲಿತ್ತು. ಅವ ಕಸಾಯಿ ಹೆಂಗ್ ಮಾಡ್ತಿದ್ದ ಅಂದ್ರ ಹತ್ತು ರೂಪಾಯಿ ಕ ಕೊಟ್ಟವ್ರಿಗೆ ಅದೇ ಕಲ್ಲಿನ ತೂಕ ಮಾಡಿ ಕೊಡ್ತಿದ್ದ, ಶಂಬರ್ ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡಿ ಕೊಡ್ತಿದ್ದ, ಐದುನೂರು ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲಿನ ತೂಕ ಮಾಡಿ ಕೊಡ್ತಿದ್ದ. ಆದ್ರ ತಕ್ಕಡಿ ಬ್ಯಾರೆ ಇಲ್ಲ, ಕಲ್ಲು ಬ್ಯಾರೆ ಇಲ್ಲ. ಯಾರು ಎಷ್ಟ್ ರೊಕ್ಕ ಕೊಡ್ತಾರಲ್ಲ, ಹತ್ತು ರೂಪಾಯಿ ಕೊಟ್ಟವ್ರಿಗೆ ಇಟ್ಟೇ ಇರ್ತಿತ್ತು, ಐವತ್ತು ರೂಪಾಯಿ ಕೊಟ್ಟವ್ರಿಗೆ ಇಟ್ಟೇ ಇರ್ತಿತ್ತು, ಐದುನೂರು ರೂಪಾಯಿ ಕೊಟ್ಟವ್ರಿಗೆ ಇಟ್ಟೇ ಇರ್ತಿತ್ತು. ಕಲ್ಲು ಬ್ಯಾರೆ ಇಲ್ಲ, ತಕ್ಕಡಿ ಬ್ಯಾರೆ ಇಲ್ಲ, ಏನೂ ಬ್ಯಾರೆ ಇಲ್ಲ. ಆದ್ರೆ ಯಾಕ ಏರ್ತಿತ್ತು ಅಂದ್ರೆ ಅದು ಧರ್ಮದ ಹಂಗ. ಅವಾಗ ಒಂದಿನ ಒಬ್ಬ ಸ್ವಾಮಿ ನಿಂತು ನೋಡ್ದ, ಏನಂತ, ಅಲ್ಲೋ ಕಸಾಯರೇ ದಿನನಿತ್ಯ ಆ ಮೌಸ್ ಕಡ್ದು ಮಾರ್ತಾನ, ಹತ್ತು ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲಿನೇ ತೂಕ ಮಾಡಿ ಕೊಡ್ತಾನ, ಐದುನೂರು ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡ್ತಾನ, ಆ ಸಾವಿರ ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡ್ತಾನ, ಯಾರು ಎಷ್ಟು ರೊಕ್ಕ ಕೊಡ್ತಾರಲ್ಲ ಅಟ್ಟೆ ಮಾಂಸ ಇರ್ತದಂದ್ರ ಇದ್ರ ಏನು ಶಕ್ತಿ ಇದ್ದಿರ್ಬೇಕಂತ ತಿಳ್ಕೊಂಡು ಆ ಸ್ವಾಮಿ ಒಂದಿನ ಬಗಲಿ ಜೋಳಿಗೆ ಹಾಕೊಂಡು ಮುಂಜಾನೆ ಬಂದ. ಬಂದ ಅಂಗಡಿ ಮುಂದೆ ನಿಂತ ಕೇಳ್ತಾನ, ಆ ಯಾಕಪ್ಪ ಇಲ್ಲಿಗೆ ಯಾಕೆ ಬಂದಿ ನಾವು ಕಸಾಯಿ? ಯಪ್ಪ ಭಿಕ್ಷೆ ನೀಡಂದ. ಅಲ್ಲಪ್ಪ ಇದು ಮಾಂಸದ ಅಂಗಡಿ ಅದ, ಇಲ್ಯಾನ ನೀಡ್ಲಿ ಅಂದ. ಆ ನನಗ ನಾ ಹೇಳಿದ್ ನೀಡ್ತೀನಿ, ಹ್ಞೂ ನೀಡ್ತೀನಿ ಅಂದ. ಯಾನ್ ನೀಡವ? ಏನಿಲ್ಲ, ಆ ನೀ ತಕಡೆ ತೂಗುಲ್ಕತ್ತಿಯಲ್ಲ, ಕಾಟ ಮಾಡ್ಲಕ್ಕಲ್ಲ, ಆ ಕಲ್ಲು ಕೊಡು ನನಗಂದ. ಅವಾಗ ಇವ ಧರ್ಮವಂತ ಮನುಷ್ಯ, ಇಲ್ಲ ಇಲ್ಲ ತಗೋ ಹಿಡಿ ಅಂತೇಳಿ ಜೋಳಿಗೆ ಕೊಟ್ಟ. ಅವಾಗ ತಗೊಂಡು ಹೋದ. ಹೋಗಿ ಆ ಮುಂದ ಕಾಶಿ ಯಾತ್ರಕ್ಕೆ ಮಂದಿ ಹೊಂಟಿತ್ತು. ಎಲ್ಲಿ ಇವ ತಗೊಂಡು ಹೋಗಿ ಊರ ಹನುಮಂತೇವ್ರ ಗುಡ್ಯಾಗ ಕೂತ. ಹನುಮಂತೇವ್ರ ಗುಡ್ಯಾಗ ಕೂತಾಗ ಅವನಿಗೆ ಕಲ್ಲ ರಾತ್ರಿ ಬೆಳತನ ಎದ್ದು ಎದಿ ಗುದ್ದಲ್ಕತ್ತ, ಮಗನ ಒಯ್ದ ಅಲ್ಲಿ ಆ ಕಸಾಯಿ ಬಲ್ಲಿ ನಾನು ಬಿಡುತ್ತೇವೆ, ನಿನ್ನ ಜೀವ ಹೊಡ್ಲತ್ತಿತ್ತ ಕಲ್ಲ ರಾತ್ರಿ. ಅವಾಗ ಯಾವಾಗಾರ ಹೊತ್ತು ಹೊಡ್ತದ ತಿಳ್ಕೊಂಡು ಅದೇ ಕಲ್ಲ ತಗೊಂಡು ಬಂದು ಹೊಳ್ಳಿ ಅವನಿಗೆ ಕಸಾಯಿ ಕೊಟ್ಟನಂತ. ಎಷ್ಟಾದ ಬಳಿಕ ಒಮ್ಮ ಕಸಾಯಿ ಕಾಶಿ ಯಾತ್ರೆಗೆ ದಿಂಡಿ ಯಾತ್ರದ ಮಂದಿ ಹೊಂಟಿತ್ತು ಕಾಶಿಗೆ. ಅವಾಗ ಅವ್ರ ಸಂಗಟ ಇವನು ಹೊಂಟಿದ್ದ. ಅವಾಗ ಕಾಶಿಗೆ ಹೋದ್ರೆ ವಿಶ್ವನಾಥನ ದರ್ಶನ ಆಗ್ತದಂತ ಹಿಂಗ ತಿಳ್ಕೊಂಡಿದ್ದ. ತಿಳ್ಕೊಂಡು ಹೊಂಟಿದ್ದ. ಹೋಗುವಾಗ ಎಲ್ಲ ಬ್ಯಾರೆ ಊರನ ಜನ, ಇವ ಒಬ್ಬನೇ ಈ ಊರ್ ಜನ, ಇವ ಒಬ್ಬನೇ ಮನುಷ್ಯ ಇದ್ದ. ಇವ ಅವ್ರ ಸಂಗಟ ಹೋದ. ಕಾಶಿಗೆ ಹೋಗ್ಬೇಕಾದ್ರೆ ಏನು ಒಂದಿನ ಎರಡು ದಿನ ಹೋಗ್ತದೇನು? ಇಲ್ಲ, ಎಷ್ಟೋ ಆರು ತಿಂಗಳ ಗಟ್ಲೆ ಹೋಗ್ತದ. ಅವಾಗ ಒಂದ್ ಊರಾಗ ಹೋಗೋದಕ್ಕ ಆ ವಸ್ತಿ ಮಾಡಿದ್ರು. ಆ ಊರ್ ಹನುಮಂತೇವ್ರ ಕೂಡ ವಸ್ತಿ ಮಾಡೋಣ. ಅವರೆಲ್ಲ ಅವ್ರ ಸಂಗಟ ಏನು ಹೋಗಿದ್ನಲ್ಲ ಅದು ಬ್ಯಾರೆ ಊರು ಮಂದಿತ್ತು. ಅವರೆಲ್ಲ ಊರ್ ಹನುಮಂತೇವ್ರ ಗುಡಿಯಾಗ ಕೂತು ಊಟ ಮಾಡ್ಲಕತ್ರು. ಇವ ಕಸಾಯಿ ಒಬ್ಬನೇ ಬ್ಯಾರೆ ಊರವಿದ್ದ. ಅವ ಹೋಗಿ ಆ ಎಲ್ಲರೂ ಅಲ್ಲಿ ಹನುಮಂತೇವ್ರ ಗುಡಿಯಾಗ ಕೂತಾರ, ಅವ್ರು ನನ್ನ ಪರಿಚಯ ಇಲ್ಲ, ಅವ್ರ ಸಂಗಟ ಯಾಕೆ ನಾವು ಉಳ್ಳೆ ಅಂತೇಳಿ ಅವ ಊರ ಹನುಮಂತೇವ್ರ ಗುಡಿ ಎದುರ ಆ ಊರ ದೊಡ್ಡ ಆ ಸಾವ್ಕಾರಂದ ಆ ಮನಿ ಇತ್ತು. ಆ ಮನಿಗೆ ಆ ತಲಬಾಕ್ಲ ಮುಂದೆ ಕಟ್ಟಿತ್ತು. ಆ ಕಟ್ಟಿ ಕೂತು ಆ ಇವ ಊಟ ಮಾಡ್ಲಕತ್ತ. ಉಣ್ಣುವಂತ ತುತ್ತ ಕುತ್ತಿಗೆ ಬಿತ್ತು. ಅವಾಗ ಸಾವ್ಕಾರ ಮನ್ಯಾಗ ಒದರ್ತಾನ, ಯಾರು ಕಸಾಯಿ, ಯವ್ವಾ ಯಾರದ್ರಿ ತಾಯಿ, ಪ ನನಗೊಂದ್ಚರಿ ನೀರು ಕೊಡ್ರಿ, ತುತ್ತು ಕುತ್ತಿಗೆ ಬಿದ್ದದಂದಾಗ ಸಾವುಕಾರ ಸೊಸಿ ಎದ್ದು ಬಂದು ಇವನಿಗೆ ಒಂದ್ಚರಿ ನೀರು ಕೊಟ್ಟಳು. ಆ ಚರಿ ನೀರು ಕೊಟ್ಟ ಕೂಡಲೇ ಇವನಿಗೆ ಕಸಾಯಿ ನೋಡಿದಳು. ಬಹಳ ರೂಪವಂತ ಗುಂಡ ಬೆಳ್ಳಗ ಮನುಷ್ಯ, ಇವನ ಮ್ಯಾಲ ಮನಸ್ಸಾಯ್ತು ಸಾವುಕಾರ ಸೊಸಿದು. ಅವಾಗ ಸಾವುಕಾರ ಸೊಸಿ ಅತ್ತ, ಯಾವ್ರವಪ್ಪ ಇಲ್ಲಿಗೆ ಯಾಕೆ ಬಂದಿ? ಹಿಂಗ್ರಿ ನಾ ಕಾಶಿಗೆ ಹೊಂಟೀನಿ, ಭಾಳ ಚಲೋ ಆಯ್ತು, ಒಂದ್ ಎರಡು ರೊಟ್ಟಿ ಕುಡ್ ಕೊಡ್ತೀನಿ, ಇಲ್ಲೇ ಕೂತು ಉಣು ಅಂದಳು. ಮತ್ತೆ ಎರಡು ರೊಟ್ಟಿ ಕೊಟ್ಟು ಸಾವುಕಾರ ಸೊಸಿ ಅಲ್ಲೇ ಕೂತು ಉಂಡ. ಉಂಡು ಕೂಡಲೇ ಸಾವುಕಾರ ಸೊಸಿ ಹೇಳ್ತಾಳ, ನೋಡು ನಂದು ನಿನ್ನ ಮ್ಯಾಲ ಮನಸ್ಸಾಗ್ಯದ, ನೀ ನನ್ನ ಸಂಗಟ ಭೋಗ ಮಾಡ್ಬೇಕಂದಳು. ಅವಾಗ ಅವ ಹೇಳ್ತಾನೆ, ಹೇ ತಾಯಿ, ಜಗತ್ತದೊಳಗಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲ ನನ್ನ ಹಡದವ್ರ ಸಮಾನ, ನನ್ನ ಅಕ್ಕ ತಂಗಿದರ ಸಮಾನ ಅಂತ ತಿಳ್ಕೊಂಡಿನವ. ಆ ತಾಯಿ ನೀ ಹಿಂಗ ಮಾತಾಡಬಾರ್ದು, ಇದು ಚಲೋ ಅಲ್ಲ. ಆ ಎರಡು ರೊಟ್ಟಿ ದಾನ ಕೊಟ್ಟೆ ಅಂತೇಳಿ ಏನೋ ಆ ನಿನ್ನ ಮನ್ಯಾಗ ಕೂತು ಊಟ ಮಾಡಿದಕ್ಕಾಗಿ ನೀ ಇಂಥ ನನಗ ಆ ಅಪರಾಧ ಮಾಡ್ಲಕತ್ತಿ ಅಂದ್ರ ತಾಯಿನ ಆ ಹಂಗ ಮಾಡವಲ್ಲ ತಾಯಿ, ನೀ ತಪ್ಪು ತಿಳ್ಕೊಬೇಡ ಅಂತೇಳಿ ಎದ್ದು ಹೊರಗೆ ಹೊಂಟಿದ್ದ. ಅವಾಗ ಹೇಳ್ತಾಳಕಿ, ಏ ನೋಡು ನನ್ನ ಮಾತು ಲಕ್ಷ್ಯ ಇಡು. ಯಾಕಂದ? ಏನಿಲ್ಲ, ಆ ನಾ ಹೇಳ್ದಂಗ ನನ್ನ ಸಂಗಟ ಭೋಗ ಕೂಡಿ ಹೋದಿ ಅಂದ್ರ ನೀ ಜೀವಂತ ಹೋತಿ. ಅಕಸ್ಮಾತ್ ನಾ ಹೇಳಿದ ನೀ ಕೇಳಿಲ್ಲ ಅಂದ್ರೆ ನಿನ್ನ ಜೀವ ಹೋಗಂಗಿಲ್ಲ, ಆ ನಿನ್ನ ನಿನ್ನ ಹೆಣನೇ ಹೋತದ ನೋಡು ಅಂದ್ರು. ಅವಾಗ ಇಟ್ಟಾಗದಕ್ಕ ಹೊಲ್ದಂದ ಮಾ ಸಾವ್ಕಾರ ಮನಿಗೆ ಬಂದ. ಮನಿಗೆ ಬರೋದ್ರಾಗ ಅವಾಗ ಸಾವ್ಕಾರ ಸೊಸಿ ಹತ್ರ ಮಾಮ ಮಾಮ ಅಂದ್ರು. ಯಾಕ ತಂಗಿ ಏನಾಗಿದೆ? ಏನಿಲ್ಲ ಮಾಮ, ಇವ ಯಾವ್ರವನ ಬಂದಾನ, ಒಂಚೂರು ನೀರು ಬೇಡ್ಯಾನ, ನೀರು ಕೊಟ್ಟಿನಿ, ಆದ್ರ ನನ್ನ ಕೈ ಹಿಡಿದು ಜೊಗ್ಯಾನ ಅಂದಾಗ ಸಾವ್ಕಾರ ಸಿಟ್ಟಿಗೆ ಬಂದ. ಅವಾಗ ತಾನ, ತಂಗಿ ನಿನ್ ಕೈ ಹಿಡಿದು ಜೊಗ್ಯಾನ? ಹೌದು ಮಾಮ ಅಂದ್ರು. ಅವಾಗ ಅವ ಕಸಾಯ ತಾನ, ಯಪ್ಪ ನಾ ನನ್ನ ಧರ್ಮ ಬಿಟ್ಟಿಲ್ಲ ತಂದೆ, ನೀ ತಪ್ಪು ತಿಳ್ಕೊಬೇಡ, ನೀನು ಸೊಸಿ ಮಾತು ಕೇಳಿ ನನಗೆ ಹೊಡಿಬೇಡ ಅಂದ. ಆದ್ರೂ ಆ- ಅವ ಸೊಸಿ ಮಾತು ಕೇಳಿದ. ಸಾವ್ಕಾರ ಏನ್ ಹೇಳಿದ್ರು ಇವನ್ ಮಾತು ಕೇಳಿಲ್ಲ. ಅವಾಗ ಆ ಆಳ ಮನುಷ್ಯಾಗ ಹೇಳ್ದ ಸಾವ್ಕಾರ, ಏ ಒಳಗಿನ ತಲವಾರ್ ತಗೊಂಬ ಅಂದಾಗ ಕೊಟ್ಟಿಗೆನ ತಲವಾರ್ ತಂದು ಸಾವ್ಕಾರ ಕೈಯಾಗ ಕೊಟ್ರು. ಹಿಂಗ ಎತ್ತಿ ಹೊಡಿಬೇಕತ್ತಿದ್ದ. ಅವಾಗ ಕೈ ಮುಗಿದು ಹೇಳ್ತಾನ, ಸಾವ್ಕಾರೆ ನನ್ನ ಧರ್ಮನ ಬಿಟ್ಟಿಲ್ರಿ, ನಂದು ಏನೂ ತಪ್ಪಿಲ್ರಿ, ನೀವು ಕ್ಷಮ ಮಾಡ್ರಿ ಅಂದ. ಆದರೂ ಸಾವ್ಕಾರ ಕೇಳಿಲ್ಲ. ಅವಾಗ ಕೇಳ್ತಾನ ಸೊಸಿಗೆ, ತಂಗಿ ಯಾಕೆ ಕೈ ಹಿಡಿದು ಜೊಗ್ಯ ನಿನಗ? ಮಾಮ ಮೊದಲು ಬಲಗೈ ಹಿಡಿದೆ ಜೊಗ್ಯಾನ ಅಂದಾಗ ಎರಡು ಕೈ ಮುಂದೆ ಮಾಡಿ ಸಾವ್ಕಾರ ತಲವಾರ್ಲಿ ಎರಡು ಕೈ ಕಡದ. ಅವಾಗ ಆ ಕಸಾಯಿ ಹೆಂಗಾಯ್ತು ಅಂದ್ರೆ ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗಾಯ್ತು. ಅವಾಗ ಕಸಾಯ ಆತನ, ಹೇ ಭಗವಂತ ವಿಶ್ವನಾಥ, ಯಪ್ಪ ನಾ ಏನು ಅಂತ ತಪ್ಪು ಮಾಡ್ದ ಅಂತೇಳಿ ನನಗೆ ಇಂಥ ಯಾಳೆ ತಂದೆಪ್ಪ, ನಾ ನಿನ್ನ ದರ್ಶನಕ್ಕೆ ಹೊಂಟಿದ್ದ, ನಿನ್ನ ಕಾಣ್ಬೇಕಂತ ಹೊಂಟಿದ್ದ, ನಡುದಾರ ನನ್ನ ಕೈ ಕಡಸಿದೆ ಅಂದ್ರ ನಾ ಏನ್ ಅಂತದ ಮಾಡ್ದ ಅಂತೇಳಿ ಆ ಮಂಡಗೈಲಿ ಆವಾಗ ರಗತ್ ಸುರಿತಿತ್ತು. ಹಂಗೆ ಅಳ್ಕೋತ ಕಾಶಿಗೆ ಹೊಂಟಿದ್ದ. ಹೋಗು ಎಳೆದಾಗ ಕಾಶಿಯಾಗ ಹೋಗೋದಕ್ಕ ಅಲ್ಲಿ ಭಕ್ತರು ಬಹಳ ಜನ ಕೂತಿರು. ವಿಶ್ವನಾಥ್ ಹೇಳನಂತ, ಏ ಮಕ್ಕಳೇ ಇಲ್ಲಿ ಬಂದು ಭಕ್ತರಿಗೆ ನೋಡ್ಬ್ಯಾಡ್ರು, ಅಲ್ಲೊಬ್ಬ ನನ್ನ ಭಕ್ತ ಹೊಂಟ ನಡುದಾರ್ಯಾಗ ಅವನಿಗೆ ಹೋಗಿ ಅಡ್ಡ ಪಲ್ಲಕ್ಕಿ ಕುಂದ್ರಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರ್ರಿ ಅಂದಾಗ ಅವಾಗ ಭಕ್ತರೆಲ್ಲ ಹೋಗಿ ಅಡ್ಡ ಪಲ್ಲಕ್ಕಿ ಕುಂದ್ರಸ್ಕೊಂಡು ತಂದು ವಿಶ್ವನಾಥ ಹಿಂಗ ಕೂತಿದಂತ ತನ್ನ ಸಿಂಹಾಸನ ಮ್ಯಾಲ ಅವಾಗ ಉದ್ದಕ್ಕ ಅಡ್ಡ ಬಿದ್ದ ಅಳ್ಳಕತ್ತ, ಯಪ್ಪ ವಿಶ್ವನಾಥ ನಾ ಏನ ತಪ್ಪು ಮಾಡಿದಪ್ಪ, ನಿನ್ನ ಕಾಣ್ಬೇಕಂತೇಳಿ ಹೊಂಟಿದ, ಇಂಥ ಯಾಳೆ ನನಗ್ಯಾಕ ತಂದೆಪ್ಪ ಅಂತೇಳಿ ಅಳ್ಳಕತ್ತ. ಅವಾಗ ವಿಶ್ವನಾಥ ಹೇಳ್ತಾನ, ಮಗನ ಕಸಾಯಿ, ನೀ ಧರ್ಮ ಬಿಟ್ಟಿಲ್ಲ, ನೀ ಧರ್ಮ ಬಿಟ್ಟಿಲ್ಲ. ಆದ್ರೆ ಹೆಣ್ಣು ಮಗಳ ಆಕಿನ ಧರ್ಮ ಆ ಬಿಟ್ಟ ಈ ವ್ಯವಹಾರ ಮಾಡ್ಯಾಳ ಕರೆ, ನಿನ್ನ ಧರ್ಮ ನೀ ಬಿಟ್ಟಿಲ್ಲ ಕಸಾಯಿ. ಆದ್ರ ನಾವೊಂದು ಮಾತು ಹೇಳ್ತೀನಿ ಕೇಳಂದ. ಏನದು ಹೇಳಪ್ಪ ಅಂದ. ಆ, ಏ, ನೀ ಈ ಜನ್ಮದ ಏನ ಪಾಪ ಅಲ್ಲಪ್ಪ, ಹಿಂದಿನ ಜನ್ಮದೊಳಗೆ ಮಾಡಿದ ಪಾಪ ಅದ, ಅದಕ್ಕಾಗಿ ನಿನ್ನ ಎರಡು ಕೈ ಕಡ್ದದಂದ. ಯಾವ ಅವಾಗ ಹೇಳ್ತಾನ, ಯಪ್ಪ ನಾ ಯಾರಿಗೆ ಪಾಪ ಮಾಡಿಲ್ಲಪ್ಪ, ಯಾರಿಗೆ ದ್ರೋಹ ಬಗದಿಲ್ಲಪ್ಪ, ಯಾರಿಗೆ ಅನ್ಯಾಯ ಮಾಡಿಲ್ಲಪ್ಪ, ಇಂಥ ಯಾಳೆ ನನಗೆ ಯಾಕೆ ತಂದೆ ಅಂತ ಎದಿ ಎದಿ ಹೊಡ್ಕೊಳಕತ್ತ. ಅವಾಗ ಹೇಳ್ತಾನ, ಕಸಾಯಿ ನಾ ಹೇಳುದರಿ ಕೇಳೋ, ಈ ಜನ್ಮದೊಂದು ಪಾಪ ಅಲ್ಲ, ಹಿಂದಿನ ಜನ್ಮದೊಳಗೆ ಪಾಪ. ಏನ್ ಮಾಡೀನಿ ಹೇಳಪ್ಪ ಹಿಂದಿಂದು, ಈ ಜನ್ಮದಾಗ ಉಂಡಿದ್ದೆ ನೆನಪಿರಲ್ಲ ನನಗ, ಆ ಹಿಂದಿನ ನನಗೇನು ಗೊತ್ತಂದಾಗ ಅವಾಗ ವಿಶ್ವನಾಥ್ ಹೇಳ್ತಾನ, ಮಗನ ಹಿಂದಿನ ಜನ್ಮದ ನೀ ಮನುಷ್ಯಾಗಿ ಹುಟ್ಟಿ ಬಂದಿದ್ದಿ. ಒಬ್ಬ ಕಟಕ ಆ ಒಬ್ಬ ರೈತನ ಬಲ್ಲಿದ ಆಕಳು ತಗೊಂಡು ಹೊಂಟಿದ್ದ. ಆ ಕಟಕನ ಕೈಯನ್ನ ಆಕಳು ಕಸರ್ಕೊಂಡು ಜ್ವಾಳದ ಬೆಳಗ ಹೈದ ಹಾರ್ಲಾಗತ್ತಿತ್ತು. ಅವಾಗ ಅವ ಕಟಕ ಬಂದು ನಿನ್ನ ಕೇಳ್ದ, ಹೇ ತಮ್ಮ ಈ ಕಡೆ ಒಂದು ಆಕಳು ಹೋಯ್ತಿ ಅನ್ನೋದ್ ಕೇಳಿದಾಗ ಹಿಂಗ ಬಟ್ ಮಾಡಿ ತೋರಿಸಿ, ಈ ಕಡೆ ಹೋಯ್ತದ ಬಟ್ ಮಾಡಿ ತೋರಿಸಿ, ಮಗನ ಅದೇ ಆ ಜನ್ಮದ ಆಕಳ ಈ ಜನ್ಮದಾಗ ಸಾಹುಕಾರ ಮನ್ಯಾಗ ಸೊಸೆಯಾಗಿ ಹುಟ್ಟಿ ಬಂದು ನಿನ್ನ ಎರಡು ಕೈ ಕಡಿಸ್ಯಾಳ ಅಂತ ಹೇಳಂತ ವಿಶ್ವನಾಥ್, ನಿನ್ನ ಎರಡು ಕೈ ಕಡಿಸ್ಯಾಳ. ಅವಾಗ ವಿಶ್ವನಾಥ ಹೇಳ್ದ, ಮಗನ ನಿನ್ನ ಧರ್ಮ ಬಿಟ್ಟಿಲ್ಲ ಅಂದ್ರ ನೀ ಧರ್ಮಕ್ಕಾಗಿ ನಿನಗೆ ಒಳ್ಳೇದಾಗಲಿ ಅಂತ ಹೇಳಿ ಮತ್ತ ಅವನ ತಲೆ ಮೇಲೆ ವರದ ಹಸ್ತ ಇಟ್ಟ. ಮತ್ತ ಕಸಾಯಿ ಕೈ ಹೆಂಗ ಸಾಹುಕಾರ ಕಡ್ದಿದ್ದಲ್ಲ ಮತ್ತ ಹ್ಯಾಂಗಿದ್ದು ಅವನ ಕೈ ಚಿಗತ್ ಬಂದು ಅಂತ ಹೇಳುವಂತ ತಾತ್ಪರ್ಯ ಇಷ್ಟೇ ಅದ. ಯಾವಾಗ ತನ್ನ ಧರ್ಮ ತನ್ನ ಜ- ಎರಡೂ ಕೈ ಕಡಿತಾರಂದ್ರು ಬಿ ಕೂಡ ಆದ್ರೆ ತನ್ನ ಧರ್ಮ ಬಿಡ್ಲಿಲ್ಲಲ್ಲ, ಆ ಜಗತ್ತದೊಳಗೆ ಧರ್ಮನೇ ಅವರನ್ನ ಕಾಪಾಡ್ತು ಅನ್ನುವಂಥ ವಿಚಾರ. ಯಾಕೆ ಕೇಳ್ರಿ, ಒಂದು ಮಾತು ಹೇಳ್ತೀನಿ. ಆ ನಮ್ಮ ಸರ್ ಅವರು ಹೇಳಿದ್ರಲ್ಲ, ಗಂಟಿ ಸರ್ ಅವರು, ಆ ಐದು ಮಂದಿ ಪಂಚ ಪಾಂಡವರು, ನೂರ ಒಂದು ಮಂದಿ ಕೌರವರು. ಆ ನೂರ ಒಂದು ಮಂದಿ ನಡು ಮಧ್ಯಾಹ್ನದಾಗ ಮರಣ ಆಗಿ ಹೋದರು. ಐದು ಮಂದಿ ಪಂಚ ಪಾಂಡವರು ಉಳಿದ್ರು. ಯಾಕೆ ಉಳಿದ್ರು? ಇವರು ಐದು ಮಂದಿ ಧರ್ಮವಂತರಿದ್ರು. ಹೇಳಿದ್ರಲ್ಲ ಸರ್, ಧರ್ಮರಾಜ ಈ ಕಡೆ ಯಾರು ಆ, ದುರ್ಯೋಧನ. ಅವಾಗ ಕೃಷ್ಣ ಕಳಿಸಿದಂತ ಜಗತ್ತಿನೊಳಗ ಯಾರು ಕೆಟ್ಟವ್ರದಾರ ಅವ್ರನ್ನ ಕರ್ಕೊಂಬರ್ರಿ ಅಂತ ಧರ್ಮರಾಜಾಗ ಮತ್ತು ದುರ್ಯೋಧನಿಗೆ ಹೇಳಿ ಕಳಿಸಿದಾಗ ಅವಾಗ ದುರ್ಯೋಧನ ಬಂದ, ಅಲ್ಲಪ್ಪ ಜಗತ್ತೆ ತುಂಬಾ ಎಲ್ಲ ಕೆಟ್ಟವ್ರು ಅದಾರ, ಯಾರಿಗೆ ಕರ್ಕೊಂಬರ್ಲಿ ಅಂತ ಕೇಳ್ದ. ಅವಾಗ ಕೃಷ್ಣ ಅಂದ, ಕೆಟ್ಟವ್ರೇ ಅದಾರೇನು ಜಗತ್ತೆ ತುಂಬಾ? ಎಲ್ಲಾರು ಕೆಟ್ಟವ್ರೇ ಅದಾರ, ಅದಕ್ಕಾಗಿ ನಾ ಬಿಟ್ಟು ಬಂದಿನಂದ. ಭಾಳ ಚಲೋ ಸುಮ್ಮಿರು ನೀ ಅಂದ. ಆ ಟಗದಕ್ಕ ಧರ್ಮರಾಜ ಬಂದ. ಏ ಧರ್ಮರಾಜ, ಮತ್ ನೀನು ಹಂಗ ಬಂದಿಲ್ಲೋ, ಯಾರಿಗೆ ಕರ್ಕೊಂಬರ್ಲಿಲ್ಲ? ಅವಾಗ ಅವ ಅಂದ, ಯಪ್ಪ ಜಗತ್ತೆ ತುಂಬ ಎಲ್ಲ ಎಲ್ಲರೂ ಒಳ್ಳೆಯವ್ರೇ ಅದಾರ, ಯಾರು ಕೆಟ್ಟವ್ರಿಲ್ಲ, ಮತ್ತ ನಾ ಹೆಂಗ್ ಕರ್ಕೊಂಬರ್ಲತ್ತೀವ ಅಂದ. ಅವಾಗ ಆಜು ಬಾಜು ಇದ್ದವ್ರು ಕೇಳಿದ್ರತ್ತ, ಅಲ್ಲ ಧರ್ಮರಾಜ ನೋಡಿದ್ರೆ ಯಾರು ಕೆಟ್ಟವ್ರಿಲ್ಲ ತಾನ, ಆ ದುರ್ಯೋಧನ ನೋಡಿದ್ರೆ ಎಲ್ಲರೂ ಕೆಟ್ಟವ್ರು ಅದಾರ ಅಂತಾನ, ಏನ್ ಕಾರಣ ಅಂದಾಗ ಅವ ಕೃಷ್ಣ ಹೇಳ್ತಾನ, ಅವ ನೋಡುವಂತ ದೃಷ್ಟಿ ಅವನ ಕಣ್ಣಿಗೆ ಅವ್ರು ಕೆಟ್ಟವ್ರೇ ಕಾಣಿಸ್ಯಾರ, ಧರ್ಮರಾಜನ ಕಣ್ಣಿಗೆ ಎಲ್ಲರೂ ನೋಡುವಂಥವ್ರು ಅವ ಒಳ್ಳೆವದಾನ ಧರ್ಮರಾಜ, ಅವನಿಗೆ ಒಳ್ಳೆಯವ್ರು ಕಾಣಿಸ್ಯಾರ. ಅದಕ್ಕೆ ಹೇಳ್ತಾರಲ್ಲ ನಮ್ಮವರು, ಆ ನಾವಿದ್ದಂಗ ಜಗ ಅಪ್ಪಿದ್ದಂಗ ಮಗ. ಇಷ್ಟೇ. ನಮ್ಮ ಕಣ್ಣು ಹೆಂಗ್ ನೋಡ್ತೈತಿ, ನಮ್ಮ ಮನೋಭಾವನೆ ಹೆಂಗಿರ್ತೈತಿ, ಇದು ಬಹಳ ಮುಖ್ಯ ಐತಿ. ಆದ್ರೆ ಇದೊಂದು ಮಾತು ಇನ್ನೊಂದು ನಿಮಿಷ ಎರಡು ನಿಮಿಷದೊಳಗೆ ಹೇಳಿ ಮುಗಿಸ್ಬಿಡ್ತೀನಿ.